ಸ್ವಾಗತವನ್ನು ಬಯಸ್ತೇನೆ.
ಅದನ್ನು ಕ್ಲೀನ್ ಮಾಡಿ ಪುನಃ ನಾವು ಸೋಮವಾರದಷ್ಟೊತ್ತಿಗೆ ಬರೋದಕ್ಕೆ ಅದು ಒಂದು ವಾರಕ್ಕೆ ಒಣಗಿರ್ತಾ ಇತ್ತು. ಅಂದರೆ ನಾನು ಯಾತಕ್ಕೆ ತಮ್ಗೆ ಹೇಳ್ತಾ ಇದ್ದೀನಿ ಅಂದರೆ, ನೋಡಿ, ನಾವು ಶಾಲಾ ಕಟ್ಟಡ ಇಲ್ಲದಿದ್ದಂಥ ಒಂದು ಬಣ್ಣ ಭಾಳ ಸಣ್ಣ ಗ್ರಾಮದಲ್ಲಿ ಕನ್ನಡ ಮೀಡಿಯಮ್ನಿಂದ ಓದಿ, ಆಮೇಲೆ ನಾನು ಬಿ ಎಸ್ ಸಿ ಪದವೀಧರ ಆಗಿ, ಆಮೇಲೆ ಎಮ್ ಎ ಇನ್ ಎಜುಕೇಷನ್ ಮಾಡಿ, ಆಮೇಲೆ ಕೆ ಎ ಎಸ್ ಮಾಡಿ, ಸರ್ವೀಸಲ್ಲಿ ಉತ್ತಮ ಸೇವೆ ಸಲ್ಲಿಸಿದ್ರಿಂದ ನಾನು I A S ಪದವಿಗೆ ಬಡ್ತಿ ಹೊಂದಿದೆ. ಅದಕ್ಕೆ ಮೊದಲು ನಾನು ಸುಮಾರು ಇಲಾಖೆಗಳಲ್ಲಿ ಕೆಲಸ ಮಾಡಿದ್ದೀನಿ. ನಂದು ವಿಶೇಷ ಏನಂದರೆ, ನಿಮಗೆ ಮನಸ್ಸಿನಲ್ಲಿ ಇಟ್ಕೋಬೇಕಾದ್ದು ನೋಡಿ, ಕನ್ನಡ ಮೀಡಿಯಂನಲ್ಲಿ ಓದಿದೆ, ಕೆ ಎ ಎಸ್ ಮಾಡಿದೆ, I A S ಮಾಡಿದೆ. ನಾನು ನಾಲ್ಕು ಮುಖ್ಯಮಂತ್ರಿಗಳ ಹತ್ರ ಕೆಲಸ ಮಾಡಿದ್ದೀನಿ, ನಾಲ್ಕು ಜನ ಮುಖ್ಯಮಂತ್ರಿಗಳ ಹತ್ರ. ನಾನು ಸುಮಾರು ಎಂಟೂವರೆ ವರ್ಷ ಮುಖ್ಯಮಂತ್ರಿಗಳ ಕಚೇರಿನಲ್ಲಿದ್ದೆ. ನೀವು ಎಷ್ಟು ಅನುಭವ ಇರ್ಬೋದು ನನಗೆ ಲೆಕ್ಕ ಹಾಕ್ಕೊಳ್ಳಿ. ಆ ಮುಖ್ಯಮಂತ್ರಿಗಳಲ್ಲಿ ನಾಲ್ಕು ಜನದಲ್ಲಿ ಯಡಿಯೂರಪ್ಪ ಸಾಹೇಬರು ಒಬ್ಬರು, ನಿಮ್ಮ ತಾಲೂಕಿನವರೇ, ನಿಮ್ಮೂರಿನವರೇ. ಆ ಸಾಹೇಬರಿಗೂ ನಾನು ಮೂರು ವರ್ಷ ಅವರಿಗೆ ಆಪ್ತ ಕಾರ್ಯದರ್ಶಿಯಾಗಿದ್ದೆ. ಸೊ ಅದರಿಂದ ನೀವುಗಳು ಚೆನ್ನಾಗಿ ಓದಬೇಕು. ನಿಮಗೆ ಏನು ಮನಸ್ಸಿನಲ್ಲಿ ಸಾಧನೆ ಮಾಡಬೇಕಂತ ಇದೆ, ಆ ಸಾಧನೆ ಬಗ್ಗೆ ಗಮನ ಹರಿಸ್ಬೇಕು. ಅಂದರೆ ಎಲ್ಲರೂ I A S ಆಗಬೇಕು ಅಂತ I A S ಆಗಿ ಆಗಬೇಡ ಅಂತ ಹೇಳಲ್ಲ, ಇಂಜಿನಿಯರ್ಸ್ ಆಗಿ ಆಗಬೇಡಿ ಅಂತ ಹೇಳಲ್ಲ, ಡಾಕ್ಟರ್ಸ್ ಆಗಿ ಆಗಬೇಡಿ ಅಂತ ಹೇಳಲ್ಲ. ಆದರೆ ಒಳ್ಳೆ ವ್ಯಕ್ತಿತ್ವ ಬೆಳೆಸ್ಕೋಬೇಕು, ಒಳ್ಳೆ ಗುಣಗಳನ್ನು ಬೆಳೆಸ್ಕೋಬೇಕು, ಕ್ರಿಯಾಶೀಲತೆ ಬೆಳೆಸ್ಕೋಬೇಕು, ಮೌಲ್ಯಗಳನ್ನು ಬೆಳೆಸ್ಕೋಬೇಕು. ತಂದೆ ತಾಯಿಗಳನ್ನ ಮೊದಲನೇದಾಗಿ ಗೌರವಿಸ್ಬೇಕು. ತಂದೆ ತಾಯಿಗಳನ್ನೇ ನೀವು ದೇವರಂತ ಯಾರು ಗೌರವಿಸಿ ನೀವು ಅಭ್ಯಾಸ ಮಾಡಿ ಸಾಧನೆ ಮಾಡ್ತೀರಾ, ತುಂಬ ಮೇಲ್ ನೀವು ದೊಡ್ಡ ಸಾಧಕರಾಗ್ತೀರ. ಅದರಿಂದ ಯಾರೂ ಕೀಳಿರುಮೆ ಬೆಳೆಸ್ಕೋಬೇಡ್ದು. ನನಗೇನು ಗೊತ್ತಿಲ್ಲ, ನಾನು ದಡ್ಡ, ನಾನು ದಡ್ಡಿ, ಆ ಭಾವನೆ ಬರಬೇಡ್ದು. ಸಾಧನೆಗೆ ಮೂಲವಾದ್ದು ಒಂದು ದೂರದೃಷ್ಟಿ ಇಟ್ಕೋಬೇಕು, ಮತ್ತು ಓದಬೇಕು. ನೀವು ಕಾರ್ಯಕ್ರಮ ಹಾಕ್ಕೊಂಡು ಓದಬೇಕು, ಮನೆ ಕೆಲಸನೂ ಮಾಡಬೇಕು, ಓದಲೇಬೇಕು. ಈಗ ಯಾರಿಗೆ ಎಷ್ಟು ಜನಕ್ಕೆ ಇಂಜಿನಿಯರ್ಸ್ ಆಗ್ಬೇಕಂತ ಇದೆ ಈ ಇಚ್ಛೆ ಇದೆ? ಕೈ ಎತ್ತಿ. ಇಂಜಿನಿಯರ್ಸ್ ಆಗ್ಬೇಕನ್ನೋರು ಕೈ ಎತ್ತಿ.
ಕೈ ಎತ್ರಿ, ಹೆದರ್ಬೇಡ್ರಿ.
ನಾನೇನು ಕ್ವಶನ್ ಕೇಳಲ್ಲ ನಿಮಗೆ.
ಮುಂದೆ
ಗುರಿ ಗುರಿ ಇಲ್ಲ. ಓದಿ ಮುಂದೆ.
ಆಗ್ಬೇಕು ಇಷ್ಟೇ, ಇಷ್ಟು ಜನದಲ್ಲಿ ಇಷ್ಟೇ ಜನ ಇಂಜಿನಿಯರ್ಸ್ ಆಗ್ಬೇಕು. ಮತ್ತೆ ಡಾಕ್ಟರ್ಸ್ ಆಗ್ಬೇಕನ್ನೋರು ಕೈ ಎತ್ತಿ. Okay, very good,
ಬರ್ಪುಟ್ಟ ಮುಂದೆ ಮುಂದೆ ಬರ್ರಿ,
very good.
ಮುಂದೆ ಬರ್ರಿ, ಮುಂದೆ ಬರ್ರಿ.
ಮತ್ತೆ ಬೇರೆ ಟೀಚರ್ಸ್ ಆಗಬೇಕು. ಈಗ ನಾನು B S C B A ಮಾಡ್ಕೊಳ್ಬೇಕನ್ನೋರು, B S C A G ಮಾಡ್ಬೇಕನ್ನೋರು ಕೈ ಎತ್ತಿ. Very good. I A S ಆಗ್ಬೇಕನ್ನೋರು ಯಾರಿದ್ದೀರ ಕೈ ಎತ್ತಿ. ಓ ಗ್ರೇಟ್. ನೀವು ಬನ್ನಿ, ಇಲ್ಲಿ ಬನ್ನಿ, ಇಬ್ರು ಬನ್ನಿ, ಇಲ್ಲಿ ಬನ್ನಿ, ಬನ್ನಿ ಬನ್ನಿ ಬನ್ನಿ. ಏನ್ ನಿಮ್ಮ ಹೆಸರು?
ಬರ್ತೀನಿ ಸರ್.
ಓಕೆ, ನಿಮ್ಮ ಹೆಸರೇನು? ಚಪ್ಪಲಿ ಹಾಕಿನ ಬನ್ನಿ. ನಿಮ್ಮ ಹೆಸರು? ಹಾಂ, ಓಕೆ.
ಅಭಿಷೇಕ್
ಯಾಕೆ ನೀವು I A S ಆಗ್ಬೇಕನ್ನೋದು ನಿಮ್ಮ ಮನಸ್ಸಿನಲ್ಲಿ ಬಂದಿದೆ ಹೇಳಿ,
ಸರ್. ಅದು ಓದ್
ಅವ್ರು ನೋಡ್ಕೊಂಡು ಹೇಳಿ.
ಸರ್, ಅದು ಓದ್ಬೇಕಂದ್ರೆ ಆಸೆ ಇತ್ತು ಸರ್. ಆಮೇಲೆ ಕೆಲಸ
ಹಾಂ, ಏನು I A S ಯಾಕಂತ, I A S ಅಲ್ಲಿ ಏನಿದೆ ಅಂತ?
ಪೊಲೀಸ್
I P S ಆಗ್ಬೇಕಂತ. ಓಕೆ, ನೀವು ನೀವು ಯಾಕೆ I A S ಆಗ್ಬೇಕಂತ ಹೇಳಿ ಸ್ವಲ್ಪ
ಸರ್. ನಮಗೆಲ್ಲ
ಹೇಳಿ, ಧೈರ್ಯವಾಗಿ ಹೇಳ್ರಿ.
ನಮ್ಮ ಊರಾಗೆಲ್ಲ ನಮಗೆ ಏನೇನು ಬೇಕೆಲ್ಲ ಮಾಡ್ಕೊಡ್ತಾರೆ ಸರ್.
ಹ್ಞೂ
ಅದಕ್ಕೆ ನಾನು ಸಾಧನೆ ಮಾಡ್ಬೇಕಂತ ಇದ್ದೀನಿ sir, I A S.
Okay, I A S ಆದರೆ ಏನು ಮಾಡ್ಬೋದು ಅಂದರೆ ನೀವು ಒಂದು ಜಿಲ್ಲೆಗೆ ಮುಖ್ಯಸ್ಥ ಆಗ್ಬೋದು, ಒಂದು ಜಿಲ್ಲೆ ಮುಖ್ಯಸ್ಥ ಆಗ್ಬೋದು, ಒಂದು ಜಿಲ್ಲಾ ಅಭಿವೃದ್ಧಿ ಇಲಾಖೆಗೆ ಮುಖ್ಯಸ್ಥ ಆಗ್ಬೋದು, ಆಮೇಲೆ ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ಒಂದು ಇಲಾಖೆಗೆ ಮುಖ್ಯಸ್ಥ ಆಗ್ಬೋದು, ಈ ಎಜುಕೇಷನ್ ಡಿಪಾರ್ಟ್ಗೆ ಮುಖ್ಯಸ್ಥ ಆಗ್ಬೋದು. ಸಾವಿರಾರು ಸ್ಕೂಲ್ಗಳು ನಿಮ್ಮ ಕಂಟ್ರೋಲಲ್ಲಿ ಬರ್ತವೆ, ಒಳ್ಳೆ ಸೇವೆ ಮಾಡ್ಬೋದು. I A S ಮಾಡಿದ್ರೆ, ಆಡಳಿತ ಸೇವೆಗೆ ಸೇರಿದ್ರೆ ಸಮಾಜಕ್ಕೆ ನೇರವಾಗಿ ಸಹಾಯ ಮಾಡೋಕ್ಕೆ ಅವಕಾಶ ಇರುತ್ತೆ, ಅಭಿವೃದ್ಧಿಯಲ್ಲಿ ತಾವು ತೊಡಗಿಸ್ಕೊಳ್ಳೋಕ್ಕೆ ಅವಕಾಶ ಇರುತ್ತೆ. ನಿಮ್ಮ ಮನಸ್ಸಿನಲ್ಲಿ ಏನು ಮಾಡ್ಬೇಕನ್ನೋದು ಇದನ್ನ ಅದನ್ನ ಮಾಡಲಿಕ್ಕೆ ಒಂದು ಅವಕಾಶ ಸಿಗುತ್ತೆ, ಸೇವೆ ಮಾಡಲಿಕ್ಕೆ. ಹಾಂ, ಒಳ್ಳೇದು. ಓದಿ, ಚೆನ್ನಾಗಿ ಓದಿ. ಹಾಂ, ಓದಬೇಕು. I A S ಮಾಡ್ತೀನಿ ಅಂತ ಮನಸ್ಸಿಗೆ ಬಂದಿದೆಯಲ್ಲ, ಅದೇ ಗ್ರೇಟ್. ಹೋಗಿ.
ಸಾಧನೆ ಮಾಡಿ ಹೆಣ್ಮಕ್ಳಷ್ಟೇ. ಈಗ ನೋಡಿ, ಹೆಣ್ಮಕ್ಳು ಮೊನ್ನೆ ಸರ್ಜಿಕಲ್ ಇದಾಯ್ತಲ್ಲ ನಮ್ಮದು ಸಿಂಧೂರ ಸಿಂಧೂರ ಆಪರೇಷನ್ ಸಿಂಧೂರ, ಅದರಲ್ಲಿ ಹೆಣ್ಮಕ್ಳಿದ್ರು ಗೊತ್ತಾ? ಹಾ ನೋಡಿದ್ರೆ, ಆದರೆ ಹೆಣ್ಮಕ್ಳು ಗಂಡ್ಮಕ್ಳಿಗೆ ಯಾವುದೇ ರೀತಿಯಾದಂಥ ಭಿನ್ನ ಭೇದ ಇರಬಾರ್ದು. ಅವರೆಷ್ಟು ಸಾಧನೆ ಮಾಡ್ತಾರೋ ಅದರ ಹತ್ತರಷ್ಟು ಸಾಧನೆ ಮಾಡ್ತಕ್ಕಂಥ ಶಕ್ತಿ ದೇವರು ನಿಮಗೆ ಕೊಟ್ಟಿದ್ದಾನೆ. ಸೊ ಅದರಿಂದ ತಾವು ಒಳ್ಳೆಯ ಪ್ರಜೆಗಳಾಗಿ, ಸತ್ಪ್ರಜೆಗಳಾಗಲಿ, ಒಳ್ಳೆ ಮೌಲ್ಯಗಳನ್ನ ರೂಪಿಸ್ಕೊಳ್ಳಿ. ಗುರು ಹಿರಿಯರಿಗೆ, ತಂದೆ ತಾಯಿಗಳಿಗೆ, ತಮ್ಮ ಗುರುಗಳಿಗೆ ಭಾಳ ಗೌರವದಿಂದ ನಡ್ಕೊಳ್ಳಿ. ನಿಮಗೆಲ್ಲ ಒಳ್ಳೇದಾಗುತ್ತೆ. ಆಲ್ the best, ಒಳ್ಳೇದಾಗುತ್ತೆ. ಹೋಗಿ ಬನ್ನಿ. ಇನ್ನೊಂದು ಸಾರಿ ಬರ್ತೀನಿ, ಯಾವ್ದಾರು ಕಾರ್ಯಕ್ರಮಕ್ಕೆ ಬರ್ತೀನಿ. ಓದಿ, ಚೆನ್ನಾಗಿ ಓದಿ, ಒಳ್ಳೇದು.
Say thank you.
Thank you, ಒಳ್ಳೇದಾಗಲಿ. Which class you study?
I am studying seventh standard.
Seventh standard. Better. Okay. ನೀವು ಫಿಫ್ತಿಂದ ಶುರು ಮಾಡಿದ್ರೆ ಹೆಂಗೆ?
ಇಲ್ಲ sir, L K G to fifth ತನಕ ಪರ್ಮಿಷನ್.
ಇಲ್ಲ sir, L K G. L K G ಅಂದ್ರೆ ಎಲ್ ಕೆ ಜಿ ಅಂದ್ರೆ.